ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ನ್ಯಾಯಾಂಗ ಇಲಾಖೆ, ಜಿಲ್ಲಾ ವಕೀಲರ ಸಂಘ ಹಾಗೂ ವಾರ್ತಾ ಇಲಾಖೆ ಚಿಕ್ಕಮಗಳೂರು ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ರಾಜೇಶ್ವರಿ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಲೋಕ ಅದಾಲತ್ನಲ್ಲಿ ಪ್ರಕರಣವನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಪಡಿಸಿಕೊಂಡರೆ ಅತಿ ಶೀಘ್ರವಾಗಿ ಪ್ರಕರಣವನ್ನು ಬಗೆಹರಿಸಿಕೊಳ್ಳಬಹುದು ಮತ್ತು ಇಬ್ಬರ ಬಾಂಧವ್ಯವೂ ಕೂಡ ಉತ್ತಮವಾಗಿರುತ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಈ ಲೋಕ ಅದಾಲತ್ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದರು.
ತಮಗೆಲ್ಲ ತಿಳಿದೇ ಇದೆ ಯಾಕೆ ನಾವು ಲೋಕ ಅದಾಲತ್ತಲ್ಲಿ ಯಾಕೆ ರಾಜಿ ಮಾಡಿಕೊಂಡು ಕೇಸನ್ನು ಬಗೆಹರಿಸ್ಕೊಳ್ಬೇಕು ಹೇಳೋದನ್ನು ತಮಗೆ ತಿಳಿದೇ ಇದೆ. ಇನ್ನೊಮ್ಮೆ ಹೇಳೋದು ಏನಂತ ಹೇಳಿದರೆ, ಲೋಕ ಅದಾಲತ್ತಲ್ಲಿ ಪ್ರಕರಣಗಳನ್ನು ಬಗೆಹರಿಸ್ಕೊಂಡ್ರೆ ಅತಿ ಶೀಘ್ರವಾಗಿ ನೀವು ಪ್ರಕರಣಗಳನ್ನು ಬಗೆಹರಿಸ್ಕೊಳ್ಬೋದು. ಮತ್ತು ಒಬ್ರಿಗೊಬ್ಬರಿಗೆ ಸ್ನೇಹ ಬಾಂಧವ್ಯ ಉಳ್ಕೊಳ್ಳುತ್ತೆ. ಮತ್ತು ನಿಮಗೆ ನ್ಯಾಯಾಲಯದ ಶುಲ್ಕನೂ ಕೂಡ ಕಡಿಮೆ ಆಗುತ್ತೆ, ಶುಲ್ಕ ಇರೋದಿಲ್ಲ. ಇಲ್ಲಿ ಒಳ್ಳೆ ವಕೀಲರು, ಸಂಧಾನಕಾರರು ಇರ್ತಾರೆ. ಹೇಳೋ ಒಂದು ದೃಷ್ಟಿಯಿಂದ ಈ ಒಂದು ಲೋಕ ಅದಾಲತ್ ಹೆಚ್ಚಿನ ಪ್ರಕರಣಗಳನ್ನು ರಾಜಿ ಮಾಡ್ಕೊಳ್ಳಿ ಹೇಳೋದೊಂದು ಉದ್ದೇಶ. ಮತ್ತು ನಮ್ಮ ಕೋರ್ಟ್ಗಳಲ್ಲಿ ಕೂಡ ತುಂಬ, ಎಲ್ಲ ಕೋರ್ಟ್ಗಳಲ್ಲೂ ಕೂಡ ತುಂಬ ಕೇಸ್ಗಳು ಪೆಂಡಿಂಗ್ ಇದೆ. ಎಲ್ಲ ಕೇಸ್ಗಳನ್ನು, ಪೆಂಡಿಂಗ್ ಇರೋಂಥ ಕೇಸ್ಗಳನ್ನು ಲೋಕ ಅದಾಲತ್ ಅಲ್ಲ, ನಾವು ನ್ಯಾಯಾಲಯದಲ್ಲೇ ವಿಲೇವಾರಿ ಮಾಡ್ತೀವಿ ಅಂತ ಹೇಳಿದರೆ ಬಹುಶಃ ಅದು ಬೇಗ ತೀರ್ಮಾನ ಆಗೋದೇ ಇಲ್ಲ ಅಂತ ಅನಿಸುತ್ತೆ. ಒಂದೊಂದು ತುಂಬ ಈ ಮರ್ಡರ್ ಕೇಸು ಅಥವಾ ನಮ್ಮ ಲೋಕಾಯುಕ್ತ ಕೇಸು, ಈ ರೇಪ್ ಕೇಸ್ಗಳು ಇಂಥದ್ದೆಲ್ಲ ಅದಕ್ಕೆ ಕನ್ಸಿಡರೇಬಲ್ ಟೈಮ್ ಬೇಕಾಗುತ್ತೆ ಆ ಕೇಸಸನ್ನೆಲ್ಲ ನಡೆಸೋದಕ್ಕೆ. ಪಾರ್ಟಿಷನ್ ಸೂಟ್ಸು ಕೂಡ ಒಬ್ಬರು ಯಾರಾದರೂ ಪಾಲು ಬೇಕು ಅಂತ ಹಾಕಿದರೆ, ಪ್ರಕರಣವನ್ನು ಹಾಕಿದರೆ ಬಹುಶಃ ಹಾಕಿದವರಿಗೆ ಡಿಗ್ರಿ ಬರೋ ತನಕ ಅವರು ಸತ್ತೇ ಹೋಗ್ಬಿಡ್ತಾರೆ. ಅಷ್ಟು ಪ್ರಕರಣಗಳು ಬಾಕಿ ಇದೆ.
ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಸುಚೇಂದ್ರ ಅವರು ಮಾತನಾಡಿ, ರಾಜಿ ಸಂಧಾನದ ಮೂಲಕ ಇತ್ಯರ್ಥ ಪಡಿಸಿಕೊಳ್ಳುವ ನ್ಯಾಯ ಅತ್ಯುತ್ತಮವಾದ ನ್ಯಾಯ, ಇಬ್ಬರ ನಡುವೆ ಸಂಘರ್ಷ ಇಲ್ಲದೆ ಇಬ್ಬರ ಬಾಂಧವ್ಯವೂ ಕೂಡ ಉತ್ತಮವಾಗಿರುತ್ತದೆ ಎಂದರು.
ನಿಮ್ಮ ನಿಮ್ಮ ಪ್ರಕಾರದಲ್ಲಿ ನಿಮ್ಮ ಎದುರುಗಡೆ ಕಕ್ಷಿಗಾರರು ಸರಿ ಇಲ್ಲ, ಕೇಸ್ ನಡೆಸೋ ಲಾಯರ್ ಸರಿ ಇಲ್ಲ, ತೀರ್ಮಾನ ಮಾಡೋ ನ್ಯಾಯಾಧೀಶರು ಸರಿ ಇಲ್ಲ, ನ್ಯಾಯಾಲಯಗಳೇ ಸರಿ ಇಲ್ಲ, ವ್ಯವಸ್ಥೆನೇ ಸರಿ ಇಲ್ಲ ಅಂತ ಪರಸ್ಪರ ನೀವೇ ಮನಸ್ಸಿನಲ್ಲೇ ಬೈಕೆತ್ತಾ ಇರ್ತೀರಿ. ಅದು ಸಹಜ. ಆದ್ರೆ ಈ ವ್ಯವಸ್ಥೆ ಒಳಗಡೆ ಇರುವಾಗ ಒಂದನ್ನಂತೂ ಗಮನಿಸ್ಬೇಕು. ನ್ಯಾಯವನ್ನ ಅರಸಿ ಬಂದಿದ್ದೀರಿ ಅಥವಾ ನ್ಯಾಯಾಲಯದಿಂದ ನೋಟಿಸ್ ಬಂದಿದ್ರೆ ಅದನ್ನ ಹಿಡ್ಕೊಂಡು ಇಲ್ಲಿ ನ್ಯಾಯ ಸಿಕ್ಲಿ ಅಂತ ಅರಸಿ ಬಂದಿದ್ದೀರಿ.
ಯಾರು ಏನೇ ಹೇಳಿ ಒಂದನ್ನಂತೂ ಗಮನಿಸಿ, ನೀವು ಏನು ನ್ಯಾಯ ಕೇಳಿದಿರಿ ಆ ನ್ಯಾಯ ಇವತ್ತೇ ಸಿಕ್ಕಿದ್ರೆ ಹೇಗೆ, ಇನ್ನು 10 ವರ್ಷ ಬಿಟ್ಟು ಸಿಕ್ಕಿದ್ರೆ ಹೇಗೆ ಅಂತ ಹೋಲಿಕೆಯನ್ನ ಮಾಡಿ. ರಾಜಿ ಸಂಧಾನದಲ್ಲಿ ಅತ್ಯುತ್ತಮವಾದಂತಹದ್ದು ನ್ಯಾಯವನ್ನ ಆರಿಸಿ ನ್ಯಾಯಾಲಯಕ್ಕೆ ಬಂದಿರೋರು ಯಾರಾದ್ರೂ ಇದ್ರೆ ಅತ್ಯುತ್ತಮವಾದಂತಹದ್ದು ತೀರ್ಪು ಸಿಗ್ಬೇಕು, ನ್ಯಾಯ ಸಿಗ್ಬೇಕು ಅಂತಂದ್ರೆ ಅದು ರಾಜಿ ಸಂಧಾನದಿಂದ ಮಾತ್ರ ಸಾಧ್ಯ. ರಾಜಿ ಸಂಧಾನದಲ್ಲಿ ಸಿಗಬಹುದಾದ ನ್ಯಾಯಕ್ಕಿಂತ ಅತ್ಯುನ್ನತವಾದಂತ ವಿಕ್ರಮಾದಿತ್ಯನ ನ್ಯಾಯ ಇಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಲೋಕ ಅದಾಲತ್ತಿಗೆ ಭಾಗವಹಿಸಕ್ ಮೊದಲು ಒಂದು ಮನದಟ್ಟನ್ನ ಮಾಡ್ಕೊಳ್ಳಿ. ನೀವು ಅಲ್ಲೇ ಇರ್ತೀರಿ, ನಿಮ್ಮ ಎದುರುಗಡೆಯವರು ಅಲ್ಲೇ ಇರ್ತಾರೆ, ನಿಮ್ ಜಮೀನು ಅಲ್ಲೇ ಇರುತ್ತೆ, ನಿಮ್ಮ ವಿವಾದನೂ ಅಲ್ಲೇ ಇರುತ್ತೆ. ಸಂಘರ್ಷದ ಜೀವನ ಏನಕ್ಕೆ? ನೀವು ಪರಸ್ಪರ ತಿಳ್ಕೊಂಡಿರ್ತಕ್ಕಂಥದ್ದು ನಮ್ಮ ಎದುರುಗಡೆ ನಮ್ಮ ಶತ್ರು ಅಂತ ಹೇಳಿ ಭಾವಿಸಿದಿರಿ. ಖಂಡಿತವಾಗೂ ಎದುರುಗಡೆ ಕಕ್ಷಿಗಾರರು ನಿಮ್ಮ ಶತ್ರು ಅಲ್ವೇ ಅಲ್ಲ. ನಿಮ್ಮ ಒಳಗಡೆ ಇರ್ತಕ್ಕಂತಹ ಸಿಟ್ಟು, ಅಹಮ್ಮು, ಎಲ್ಲಕ್ಕಿಂತ ಹೆಚ್ಚಿನದಾಗಿ ಆ ಸಂಘರ್ಷದ ಮನೋಭಾವ ಇದೆಯಲ್ಲ, ಅದು ಮಾತ್ರ ನಿಮ್ಮ ಶತ್ರುನೇ ಹೊರತು ಎದುರುಗಡೆ ಕಕ್ಷಿಗಾರರು ಅಲ್ಲ. ದಯಮಾಡಿ ನೀವು ಯಾರು ರಾಜಿಯನ್ನ ಮಾಡ್ಕೊಳ್ತೀರಿ, 1 ಲಕ್ಷ ರೂಪಾಯಿ ಯಾರಿಗಾದ್ರೂ ಬರುವಂತದ್ದಿದ್ರೆ ಇನ್ನು 5 ವರ್ಷನೋ 10 ವರ್ಷಕ್ಕೋ 1 ಲಕ್ಷ ತಗೊಳ್ಳೋದ್ರ ಬದಲು ಅದರಲ್ಲಿ ಸ್ವಲ್ಪ ಮೊತ್ತವನ್ನ ಬಿಡಿ. ಇವತ್ತೇ ಒಂದು 70,000ನೋ 80,000ನೋ ಅಥವಾ 50-60 ಸಾವಿರ ಆದ್ರೂ ಪರವಾಗಿಲ್ಲ, ಅದನ್ನ ಇವತ್ತೇ ಪಡ್ಕೊಳ್ಳಿ. ನಿಮ್ಗೆ ಅಂತಿಮವಾಗಿ ನ್ಯಾಯ ಸಿಗುವಾಗ 1 ಲಕ್ಷದ ಬೆಲೆ ಇವತ್ತು ತಗೊಂಡಿದ್ದು 50-60 ಸಾವಿರದಲ್ಲೇ ಸಿಗ್ತದೆ ಅನ್ನೋದನ್ನ ಒಂದು ಕಟು ಸತ್ಯವನ್ನ ಅರ್ಥ ಮಾಡ್ಕೊಳ್ಳಿ.
ಈ ಸಂದರ್ಭದಲ್ಲಿ ಗೌರವಾನ್ವಿತ ನ್ಯಾಯಾಧೀಶರಾದ ಭಾನುಮತಿ ಪ್ರಕಾಶ್, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಉಪಸ್ಥಿತರಿದ್ದರು.